ನಮಸ್ಕಾರ ವೀಕ್ಷಕರೇ. ರಾಜ್ಯ ಸರ್ಕಾರ ಈ ಹಿಂದೆ, ಈ 2 ವರ್ಷಗಳ ಹಿಂದೆ ರಚನೆ ಮಾಡಿದಂತಹ 7 ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂತಹ ಒಂದು ತೀರ್ಮಾನಕ್ಕೆ, ತೀರ್ಮಾನ ಅಂದರೆ ಅವರ ಒಂದು ಸಂಪುಟ ಉಪಸಮಿತಿಯ ಒಂದು ರಿಸರ್ಚ್ ಏನು ಮಾಡಿದ್ದಾರೆ ಅಥವಾ ಒಂದು ಅಧ್ಯಯನ ಸಮಿತಿ ಏನು ಮಾಡಿದೆ, ವಿಶ್ವವಿದ್ಯಾಲಯಗಳನ್ನ ಮುಚ್ಚಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು, ಒಂದು ಸಲಹೆಯನ್ನು ನೀಡಿದ್ದಾರೆ. ಸೊ ಅದು ಎಷ್ಟು ಸಮಂಜಸ ಅನ್ನುವುದ್ರ ಬಗ್ಗೆ ಒಬ್ಬರು ವಿಶ್ರಾಂತ ಕುಲಪತಿಗಳು ಒಂದು ಪೇಪರ್ನಲ್ಲಿ ತಮ್ಮ ಒಂದು ಇದನ್ನು ಬರೆದಿದ್ದರು, ಕಾಲಂ ಬರೆದಿದ್ದರು. ಅದನ್ನು ನೋಡುವಾಗ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚಬೇಕಾ ಬೇಡವಾ ಅನ್ನುವುದನ್ನು ಒಂದಷ್ಟು ಯೋಚನೆ ಮಾಡಬೇಕಾಗ್ತದೆ. ಸೊ ಅಲ್ಲಿ ಕೆಲವು ವಿಷಯಗಳನ್ನ ಅವರು ಪ್ರಸ್ತಾಪ ಮಾಡಿದರು. ಏನಂದರೆ, ರಾಜ್ಯದಲ್ಲಿ ಉನ್ನತ ಮಟ್ಟದ ಉನ್ನತ ಶಿಕ್ಷಣ ಒಟ್ಟು ದಾಖಲಾತಿ ಅನುಪಾತ ಹೆಚ್ಚಳ ಮಾಡಬೇಕು ಅಂದರೆ, ಹೆಣ್ಣು ಮಕ್ಕಳ ಉನ್ನತ ಶಿಕ್ಷಣವನ್ನು ಹಾಗೆ ಗುಣಮಟ್ಟದ ಮತ್ತು ಮೌಲ್ಯಯುತ ಶಿಕ್ಷಣವನ್ನು ನೀಡಬೇಕಾದ್ರೆ ಇನ್ನು ಕನಿಷ್ಠ 50 ವಿಶ್ವವಿದ್ಯಾಲಯಗಳ ಅಗತ್ಯ ಇದೆ ಅಂತಕ್ಕಂಥದ್ದು. ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಹೊಸ ವಿವಿಗಳನ್ನು ಮುಚ್ಚೋದ್ರಿಂದ ರಾಜ್ಯದ ವಿದ್ಯಾರ್ಥಿಗಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ, ಜೊತೆಗೆ ಶೈಕ್ಷಣಿಕ ಹಿನ್ನಡೆ ಆಗುತ್ತೆ ಅಂತ ಅವರು ತಮ್ಮ ಕಾಲಮಲ್ಲಿ ಬರೆದಿದ್ದರು. ಹಾಗೆ ಉನ್ನತ ಶಿಕ್ಷಣವನ್ನು ವಿಸ್ತರಿಸಬೇಕು ಮತ್ತು ಆಡಳಿತವನ್ನು ವಿಕೇಂದ್ರೀಕರಣ ಮಾಡಬೇಕು. ಈ ಉದ್ದೇಶದಿಂದ ಇಂದಿನ BJP ಸರ್ಕಾರ ಜಿಲ್ಲೆಗೊಂದು ವಿಶ್ವವಿದ್ಯಾಲಯ ಅಂತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ಹೊಸ ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿತ್ತು. ಆ ವಿವಿಗಳನ್ನ ಮುಚ್ಚೋದ್ರಿಂದ ಆಡಳಿತಾತ್ಮಕವಾಗಿ ಮತ್ತಷ್ಟು ಸರ್ಕಸ್ ಮಾಡಬೇಕಾಗ್ತದೆ ವಿನ ಲಾಭವಂತೂ ಇಲ್ಲ ಅಂತ ಅವರು ಹೇಳ್ತಾರೆ. ಸೊ UGC ಏನು ಹೇಳ್ತದೆ? UGC ಪ್ರಕಾರ ಆ ವಿಶ್ವವಿದ್ಯಾಲಯಗಳ ಅನುದಾನ ಆಯೋಗ ಆಗಿರ್ತಕ್ಕಂಥ UGC ಮತ್ತು ಹಲವು ಶಿಕ್ಷಣ ಸಮಿತಿಗಳ ಪ್ರಕಾರ ಜಿಲ್ಲೆಗೊಂದು ಹಾಗೂ ಪ್ರತಿ 100 ಸಂಯೋಜಿತ ಕಾಲೇಜುಗಳಿಗೆ ಒಂದು ವಿಶ್ವವಿದ್ಯಾಲಯ ಇರಬೇಕು ಅಂತಕ್ಕಂಥದ್ದನ್ನು ಹೇಳ್ತದೆ UGC. ಇದರಿಂದ ಅಧ್ಯಾಪಕರು ಎಲ್ಲ ವಿದ್ಯಾರ್ಥಿಗಳನ್ನು ತಲುಪಲಿಕ್ಕೆ, ಗುಣಮಟ್ಟದ ಮತ್ತು ಮೌಲ್ಯಯುತವಾದ ಶಿಕ್ಷಣ ನೀಡಲಿಕ್ಕೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ಉನ್ನತ ಶಿಕ್ಷಣ ಹೆಚ್ಚಳಕ್ಕೆ ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದನ್ನು UGC ಶಿಫಾರಸು ಮಾಡಿತ್ತು. ಹಾಗೆ ಈ GER ಅಂತ ನಾವು ಏನು ಹೇಳ್ತೀವಿ, GER ಅಂತಂದರೆ ಒಟ್ಟು ದಾಖಲಾತಿ ಅನುಪಾತ ಅಂತ ಹೇಳ್ತೀವಿ. ಸೊ ಅದರ ಹೆಚ್ಚಳಕ್ಕೆ ಅಡ್ಡಿಯಾಗುತ್ತೆ ಅಂತಕ್ಕಂಥದ್ದು ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚಿದ್ರೆ. ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮ ಉನ್ನತ ಶಿಕ್ಷಣದಲ್ಲಿ ಒಟ್ಟು ದಾಖಲಾತಿ ಅನುಪಾತ GER ಹೆಚ್ಚಳಕ್ಕೆ ಅಡ್ಡಿಯಾಗುತ್ತೆ. ಪ್ರಸ್ತುತ ಕರ್ನಾಟಕದಲ್ಲಿರತಕ್ಕಂಥ GER 36% ಹಾಗೂ ದೇಶದಲ್ಲಿ ನೋಡೋದಾದರೆ ಕೇವಲ 28.4 ಇದೆ ಅಂತಕ್ಕಂಥದ್ದು. ಇದು 2035ಕ್ಕೆ ಕನಿಷ್ಠ 50ಕ್ಕೆ ತಲುಪಬೇಕು ಅಂತಕ್ಕಂಥ ಉದ್ದೇಶವನ್ನು ಸರ್ಕಾರಗಳು ಗುರಿ ಹೊಂದಬೇಕು. ಒಂದು ವೇಳೆ ಗ್ರಾಮೀಣ ಭಾಗದಲ್ಲಿ ಸುಲಭವಾಗಿ ಮತ್ತು ಸಮೀಪದಲ್ಲಿ ಶಿಕ್ಷಣ ದೊರೆಯದಿದ್ದರೆ ಈ GER ಹೆಚ್ಚಳದ ಸಾಧನೆ ಗುರಿ ತಲುಪಲಿಕ್ಕೆ ಕಷ್ಟ ಆಗುತ್ತೆ. ಪ್ರಸ್ತುತ ಮುಂದುವರೆದ ದೇಶಗಳಾದಂತಹ ಅಮೇರಿಕಾ, ಅದರದ್ದು ಅಮೇರಿಕದ್ದು ಉನ್ನತ ಶಿಕ್ಷಣ GR ಬಂದು 88%ರಷ್ಟಿದೆ. ಹಾಗೆ ಜರ್ಮನ್ 70%, ಕೆನಡಾ 69%, ದಕ್ಷಿಣ ಕೊರಿಯಾ ಅದು ಜಾಸ್ತಿ ಇದೆ, 94% ಸೌತ್ ಕೊರಿಯಾ. ಹಾಗೆ ಪಕ್ಕದ ಚೀನಾ ನೋಡಿದರೆ ಆಲ್ರೆಡಿ ಈಗ 51%ರಷ್ಟು ಇದೆ. ಬಜೆಟ್ನಲ್ಲಿ ಶಿಕ್ಷಣಕ್ಕೆ GDP ಅದನ್ನು ಹೆಚ್ಚಿಸಬೇಕು ಅಂತಕ್ಕಂಥ ಒಂದು ಮನವಿ. ಮುಂದುವರೆದ ದೇಶಗಳಲ್ಲಿ ವಿಶ್ವವಿದ್ಯಾಲಯಗಳನ್ನು ವಿಸ್ತರಿಸಲಿಕ್ಕೆ ಶಿಕ್ಷಣಕ್ಕೆ GDPಯಲ್ಲಿನ 6%ರಷ್ಟು ಅನುದಾನವನ್ನು ಮೀಸಲಿಡ್ತಾರೆ. ಆದರೆ 2020-21ರ ನೀತಿ ಆಯೋಗದ ವರದಿ ಪ್ರಕಾರ ರಾಜ್ಯದಲ್ಲಿ 2.01% ಅಷ್ಟೇ ಅನುದಾನ ಮೀಸಲಿಡಲಾಗಿದೆ. ಆರ್ಥಿಕವಾಗಿ ನಮಗಿಂತ ಹಿಂದುಳಿದಿರುವ ರಾಜ್ಯಗಳಾಗಿರ್ತಕ್ಕಂಥ ಜಮ್ಮು ಮತ್ತು ಕಾಶ್ಮೀರ 8.11%, ಈಶಾನ್ಯ ರಾಜ್ಯಗಳಾದಂತಹ ಮಣಿಪುರ 7.25, ಮೇಘಾಲಯ 6.64, ತ್ರಿಪುರ 6.19ರಷ್ಟು ಹಣವನ್ನು ಶಿಕ್ಷಣಕ್ಕೆ ಉಪಯೋಗಿಸ್ತಾ ಇದ್ದಾವೆ ಅಂತಕ್ಕಂಥದ್ದು. ಸೊ ಇದನ್ನು ನೋಡಿ, 6 ಇದೆ, 6.64, 7.25, 8.1, ಈಗೆಲ್ಲ ಈಶಾನ್ಯ ರಾಜ್ಯಗಳು, ಜಮ್ಮು ಕಾಶ್ಮೀರ ಎಲ್ಲ ತಮ್ಮ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಕರ್ನಾಟಕ ಕೇವಲ 2% ಅಂತ. ಹಾಗೆ ಏನೆಲ್ಲ ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಈ 5 ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. ಇನ್ನು ಒಂದು ಗ್ಯಾರಂಟಿ ಕೊಡಲಿಕ್ಕೆ ಬಾಕಿ ಉಂಟು. ಅದರಲ್ಲಿ 4 ಗ್ಯಾರಂಟಿಗಳನ್ನು ಈಗಾಗಲೇ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈಗ ಏನು ಹೇಳಿತ್ತು ಅದನ್ನು ಕೊಡ್ತಾ ಇದೆ. ಅದಕ್ಕೆ ಖರ್ಚಾಗ್ತಾ ಇರತಕ್ಕಂಥ ಹಣ 50,000 ಕೋಟಿಗಳಿಗೂ ಮೀರಿದೆ. ಅದರಲ್ಲಿ ಇನ್ನೊಂದು ಗ್ಯಾರಂಟಿಯನ್ನು ಕೊಡಬೇಕು, ಅದೇನೆಂದರೆ ಶಿಕ್ಷಣದ ಗ್ಯಾರಂಟಿ. ಈ ಶಿಕ್ಷಣದ ಗ್ಯಾರಂಟಿಯನ್ನು ಕೊಡಬೇಕು ಅಂತಂದರೆ 50 ವಿವಿಗಳು ಬೇಕು ಅಂತಕ್ಕಂಥದ್ದನ್ನು ಇವರು ಹೇಳ್ತಾರೆ. ದೇಶಾದ್ಯಂತ ಎಲ್ರಿಗೂ ಉನ್ನತ ಶಿಕ್ಷಣ ನೀಡಬೇಕಾದ್ರೆ UGC ನಿಯಮಗಳ ಪ್ರಕಾರವೇ ಇನ್ನೂ 1200 ಹಾಗೂ ರಾಜ್ಯದಲ್ಲಿ ಕನಿಷ್ಠ 50 ಹೊಸ ವಿವಿಗಳು ನಿರ್ಮಾಣ ಆಗಬೇಕು. ಈ ನಿಟ್ಟಿನಲ್ಲಿ ಜಿಲ್ಲೆಗೊಂದು ವಿಶ್ವವಿದ್ಯಾಲಯವಂತೂ ಬೇಕೇ ಬೇಕಾಗ್ತದೆ. ಚಾಮರಾಜನಗರ ವಿವಿ ಮುಚ್ಚೋದ್ರಿಂದ ವಿದ್ಯಾರ್ಥಿಗಳು ಮೈಸೂರಿಗೆ ಬರಬೇಕು, ಅದು ಸಹ ತೊಂದರೆ ಆಗುತ್ತೆ. ವಿಶೇಷವಾಗಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೊಡೆತ ಬೀಳಬಹುದು. ಹಾಗೇ ಕೊಡಗು ಜಿಲ್ಲೆ, ಕೊಡಗು ಅಂತ ಅಂದರೆ ಮೈಸೂರಿಗೆ ಬರಬೇಕು, ಇಲ್ಲ ಅಂತಂದರೆ ಎಲ್ಲಿಗೆ ಹೋಗಬೇಕಾಗ್ತದೆ, ಮಂಗಳೂರಿಗೆ ಹೋಗಬೇಕಾಗ್ತದೆ. ಕೊಡಗುನಲ್ಲಿ ಈಗ 7 ವಿಶ್ವವಿದ್ಯಾಲಯಗಳಲ್ಲಿ ಒಂದು ಕೊಡಗು ಆಗಿ ಇದೆ, ಅದನ್ನು ಉಳಿಸ್ಕೋಬೇಕು ಅಂತಕ್ಕಂಥದ್ದು. ಹಾಗೆ ಹಾಸ್ಟೆಲ್ನಲ್ಲಿ ಇದ್ಕೊಂಡು ಓದಿಸಲಿಕ್ಕೆ ಹಿಂದೇಟು ಹಾಕುವಂಥ ಪಾಲಕರ ಮಕ್ಕಳಿಗೆ ಶಿಕ್ಷಣವಂತೂ ಮುಗಿದ ಅಧ್ಯಾಯ. ಹೀಗಾಗಿ ರಾಜ್ಯ ಸರ್ಕಾರ ಶಿಕ್ಷಣದ ಗ್ಯಾರಂಟಿಯನ್ನು ನೀಡಬೇಕು ಅಂತ ಪ್ರೊಫೆಸರ್ KR ವೇಣುಗೋಪಾಲ್ರವರು ಹೇಳ್ತಾರೆ. ಹಾಗೆಯೇ ಹೊರದೇಶಗಳಲ್ಲಿ ಯಾವ ರೀತಿಯ ಅನುಪಾತವನ್ನು ಇದೆ ಅಂತ ನಾವು ನೋಡೋದಾದರೆ, ವಿದೇಶಗಳಲ್ಲಿ ಪ್ರತಿ 7ರಿಂದ 10 ಸಾವಿರ ವಿದ್ಯಾರ್ಥಿಗಳಿಗೆ ಒಂದೊಂದು ವಿವಿ ಇದೆ. ವಿದೇಶಗಳಲ್ಲಿ ಪ್ರತಿ ವಿಷಯಗಳಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುವುದಕ್ಕಾಗಿ ಚಿಕ್ಕ ವಿವಿಗಳು ಶ್ರೇಷ್ಠ ವಿವಿಗಳು ಎಂಬ ಪರಿಕಲ್ಪನೆ ಹೊಂದಲಾಗಿದೆ. 7ರಿಂದ 10 ಸಾವಿರ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯವನ್ನು ನಿರ್ಮಿಸಲಾಗಿದೆ. ಅಮೇರಿಕದಲ್ಲಿ 60,000 ವಿದ್ಯಾರ್ಥಿಗಳಿರೋದ್ರು, 60,000 ವಿದ್ಯಾರ್ಥಿಗಳಿರೋದೇ ದೊಡ್ಡ ವಿವಿ. ಆದರೆ ರಾಜ್ಯದ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ 3.5 ಲಕ್ಷ ವಿದ್ಯಾರ್ಥಿಗಳಾದ ದೊಡ್ಡ ವಿಶ್ವವಿದ್ಯಾಲಯ ಮಾಡಲಾಗಿತ್ತು.
ವಿಭಜನೆಯಾದಂತಹ ಬೆಂಗಳೂರು ವಿವಿಯಲ್ಲಿ ಸರಾಸರಿ 1.28 ಲಕ್ಷ ವಿದ್ಯಾರ್ಥಿಗಳಿದ್ದಾರೆ. ಸೊ ಹೀಗಿರುವಾಗ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಕಾರಣಗಳು ವಿವಿಯನ್ನು ಮುಚ್ಚಲಿಕ್ಕೆ ಭಾಳ ಒಂದು ಪೇಲವವಾದಂತಹ ಒಂದು ಅವರ ಆನ್ಸರ್ಗಳು ಏನಂತಂದರೆ ಹಣವನ್ನು ಕೊಡಲಿಕ್ಕಾಗಲ್ಲ ಅಂತಕ್ಕಂಥದ್ದು. ಗ್ಯಾರಂಟಿ ಸ್ಕೀಮ್ಗಳಾದಂತಹ ಅಥವಾ ಬಡವರಿಗೆ ಕೊಡಬೇಕಾದಂತಹ ಗ್ಯಾರಂಟಿ ಸ್ಕೀಮ್ಗಳೇನು ಕೊಡ್ತಾ ಇದ್ದಾರೆ, ಅದಕ್ಕೆ 50-60 ಸಾವಿರ ಕೋಟಿಯನ್ನು ಕೊಡಬೇಕಾದ್ರೆ ಈ ಒಂದು ಶಿಕ್ಷಣದ ಯೋಜನೆಗಳಿಗೆ ಯಾಕೆ ಹಣವನ್ನು ಕೊಡಲಿಕ್ಕಾಗಲ್ಲ ಅಂತಕ್ಕಂಥದ್ದು. ಯಾಕಂದರೆ ಈಗ ಈ 2 ವರ್ಷಗಳಲ್ಲಿ ಸರ್ಕಾರ ಈ ಹಿಂದಿನ ಸರ್ಕಾರ ಬಿಡುಗಡೆ ಮಾಡಲಿಕ್ಕೆ ಅಂತ ಹೇಳಿದಂಥ 2 ಕೋಟಿ ರೂಪಾಯಿಗಳನ್ನು ಸಹ ಕೊಟ್ಟಿಲ್ಲ ಈ 2 ವರ್ಷಗಳಲ್ಲಿ. ಹಳೆಯ ಯೂನಿವರ್ಸಿಟಿಗಳಿಗೂ ಸಹ ಯಾವುದೇ ಹಣವನ್ನು ಈ ಬಂದ ಈ 2 ವರ್ಷಗಳಲ್ಲಿ ಸರ್ಕಾರ ಯಾವುದೇ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಸೊ ಹೀಗಿರುವಾಗ ಹಣದ ಕಾರಣವನ್ನೇ ಕೊಟ್ಟರೆ ತಪ್ಪಾಗುತ್ತೆ ಅಂತಕ್ಕಂಥದ್ದು ಈಗಿನ ಹೊಸ ವಿವಿಗಳ ಮತ್ತು ವಿದ್ಯಾರ್ಥಿಗಳೆಲ್ಲ ಒಂದು ಒಕ್ಕೊರಲ ಒಂದು ವಿನಂತಿ ಅವ್ರದ್ದು. ಕೊಡಗು ವಿಶ್ವವಿದ್ಯಾಲಯ ಹಾಗೂ ಅದನ್ನು ಸೇರಿದಂತೆ ಇನ್ನುಳಿದ ಎಲ್ಲ 6 ವಿಶ್ವವಿದ್ಯಾಲಯಗಳನ್ನು ಉಳಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಸೊ ಇದು ಇಂದಿನ ಮಾಹಿತಿ. ಧನ್ಯವಾದಗಳು.